Guys, welcome back to Manjulasanjay YouTube channel. ಇವತ್ತಿನ ಪುಟ್ಟ ರಂಗೋಲಿ ಸಿಂಪಲ್ಲಾಗಿ ಚೆನ್ನಾಗಿ ಬಂದಿದೆ. ಮಳೆ ಬರ್ತಾ ಇದೆ ಇವಾಗಂತೂ, ಹಾಗಾಗಿ ದೊಡ್ಡದಾಗಿ ಚೆನ್ನಾಗಿ ಬಿಡೋದಕ್ಕೂ ಬೇಜಾರು. ಇನ್ನು ರಂಗೋಲಿ ಆಯಿತು, ಮನೆ ಕೆಲಸ ಎಲ್ಲ ಆಯಿತು. ಉಪ್ಪಿಟ್ಟಿಗೆ ಅಂತೇಳಿ ರೆಡಿ ಮಾಡೋಣ ಅಂತೇಳಿ ಉಪ್ಪಿಟ್ಟಿಗೆ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಅವಲಕ್ಕಿ ಉಪ್ಪಿಟ್ಟು, ಅದ್ರ ಜೊತೆಗೆ ಮಾರ್ಕೆಟಲ್ಲಿ ತಂದಿದ್ದ ಹೂವಿತ್ತು, ಸಾಮಂತಿಗೆ ಹೂವು ಕಟ್ಟಿಡೋಣ ಅಂತೇಳಿ ಒಂದು ಎರಡು ಮಾರಷ್ಟು ಕಟ್ತಾಯಿದ್ದೀನಿ. ನೋಡಿ, ಎಲ್ಲ ಕಟ್ಟಾಯಿತು, ಚೆನ್ನಾಗಿ ಬಂದಿದೆ. ಬಿಡಿ ಹೂವು ತೊಗೊಂಡು ನಾವು ಮನೇಲಿ ಕಟ್ಟೋದ್ರಿಂದ ಚೆನ್ನಾಗಿ ಬಳಕೆ ಬರುತ್ತೆ ಅಂತೇಳಿ. ಎಲ್ಲ ಕೆಲಸ ಮುಗಿಸಿ ಇನ್ನು ಹೋಗೋಣ ಅಂದ್ಕೊಂಡೆ ಹೊರಗಡೆ. ಅಷ್ಟರಲ್ಲಿ ಬಳೆ ಬಂತು. ಬಳೆ ಅಂತೂ ತುಂಬ ಚೆನ್ನಾಗಿತ್ತು ಅಂತೇಳಿ ಎಲ್ಲರೂ ಒಂದೊಂದು ಡಜನ್ ತೊಗೊಂಡ್ವಿ. ಮಗಳು ಮಾತ್ರ ಪ್ಲೈನ್ ಬೇಕು ಅಂತೇಳಿ ಪ್ಲೈನ್ ಗ್ರೀನಲ್ಲಿ ತೊಗೊಂಡ್ಲು, ಕಾಲೇಜ್ಗೆ ಹಾಕೊಂಡು ಹೋಗೋದಕ್ಕಾಗತ್ತೆ ಅಂತೇಳಿ. ಬಳೆಗಳು ಎಲ್ಲ ಬಳೆಗಳು ಕಲರ್ಫುಲ್ಲಾಗಿ ಸಖತ್ತಾಗಿತ್ತು. ಇನ್ನು ಮನೇಲಿ ಆರಾಮಾಗಿ ರೆಸ್ಟ್ ತೊಗೊಂಡು ಮಧ್ಯಾಹ್ನ ಎಲ್ಲ ಪೂರ್ತಿ ಎಲ್ಲ ಕೆಲಸಗಳನ್ನ ಮುಗಿಸಿ ನೈಟು ಇವತ್ತು ಮೈಸೂರು ಸಂತೆ ಹೋಗೋಣ ಅಂತೇಳಿ ರೆಡಿ ಆಗೋಣ ಅಂತೇಳಿ ರೆಡಿ ಆದೆ. ಇನ್ನು ನನ್ನ ಮಗಳು ಕೂಡ ನಾನು ಬರ್ತೀನಿ ಅಂತ ಹೇಳಿದ್ಲು. ಅವಳು ಕೂಡ ರೆಡಿ ಮಾಡಿಸ್ಕೊಂಡು ಕರ್ಕೊಂಡು ಹೋಗೋಣ ಅಂತೇಳಿ ಕರ್ಕೊಂಡು ಹೊರಟೆ. ಮೈಸೂರು ಸಂತೆ ಪ್ರತಿ ವರ್ಷ ತುಂಬ ಚೆನ್ನಾಗಿರುತ್ತೆ. ಈ ವರ್ಷವೂ ಕೂಡ ವಿಶೇಷ ಕಾರ್ಯಕ್ರಮಗಳೆಲ್ಲ ಮಾಡ್ತಾ ಇದ್ದಾರೆ. ನೋಡೋಣ ಅಂಥೇಳಿ ಬಂದೆ. ಇಲ್ಲಿ ಬರ್ತಿದ್ದಂಗಂತೂ ಫುಲ್ಲು ರಶ್ ಇದೆ, ಯಾಕೆಂದರೆ ಇವತ್ತು ಲಾಸ್ಟ್ ಡೇ. ಇದು ಯಾವಾಗಲೂ ನಡೆಯೋದು 3 ದಿನ. ಶುಕ್ರವಾರ, ಶನಿವಾರ, ಭಾನುವಾರ. ಇವತ್ತು ಸಂಡೇ ಆದ್ದರಿಂದ ಎಲ್ಲರಿಗೂ ರಜೆ ಇರುತ್ತೆ, ಹಾಗಾಗಿ ತುಂಬ ರಶ್ ಇದೆ. ಇದು ಮಹಾರಾಜ ಗ್ರೌಂಡಲ್ಲಿ ನಡೆಯುವಂಥದ್ದು ಮೈಸೂರು ಸಂತೆ ಅಂತ ಹೇಳಿ. ಕೆಲವೊಂದು ಪ್ರೋಗ್ರಾಮ್ಗಳೆಲ್ಲ ಮಾಡ್ತಾರೆ ಡೈಲಿ ಈವ್ನಿಂಗು, ತುಂಬ ಚೆನ್ನಾಗಿರುತ್ತೆ. ಇವತ್ತು ಏನೇನಿದೆ ಅಂತ ಗೊತ್ತಿಲ್ಲ, ಪೇಪರ್ ನೋಡಿಲ್ಲ. ಪೇಪರಲ್ಲೇ ನೋಡಿದ್ದು ಮೈಸೂರು ಸಂತೆ ಇದೆ ಅಂಥೇಳಿ. ಬಟ್ ಏನೇನು ಪ್ರೋಗ್ರಾಮ್ ಅನ್ನೋದು ಅಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡಿಲ್ಲ. ನೋಡೋಣ ಏನೇನಿದೆ ಅಂತೇಳಿ. ಇನ್ನು ಎಂಟ್ರಿ ಆಗ್ತಿದ್ದಂಗೆ ಫುಲ್ ರಶ್ ಇದೆ. ಟಿಕೆಟ್ ಕೂಡ ಇದೆ. ಟಿಕೆಟು ಒಬ್ಬರಿಗೆ 60 ರುಪೀಸ್ ಮಾಡಿದ್ದಾರೆ. ನಮ್ಮ ಥರನೇ ತುಂಬ ಜನ ನೋಡಿ, ಎಷ್ಟು ಜನ ಇದ್ದಾರೆ ಅಂದರೆ ಸಕ್ಕ ಜನ ಇದ್ದಾರೆ. ಬರೋರಂತೂ ಬರ್ತಾನೆ ಇದ್ದಾರೆ. ಮೈಸೂರು ಸಂತೆ ಎಂಟ್ರೆನ್ಸ್ ಅಂತೂ ಸಖತ್ತಾಗಿದೆ. ಇನ್ನು ಫಸ್ಟು ಟಿಕೆಟ್ ತೊಗೋಬೇಕಿತ್ತು, ಇನ್ನು ಇಬ್ಬರಿಗೂ ಟಿಕೆಟ್ ತೊಗೊಂಡೆ. 60 ರುಪೀಸ್ ಪರ್ ಹೆಡ್ಡು ಮೈಸೂರು ಸಂತೆ ಟಿಕೆಟು. ನೋಡಿ, ಎಂಟ್ರೆನ್ಸ್ ಎಲ್ಲ ಸೂಪರಾಗಿ ಮಾಡಿದ್ದಾರೆ ಮೈಸೂರು ಸಂತೆ ಅಂತೇಳಿ. ಲೈಟಿಂಗ್ಸ್ ಎಲ್ಲ ಚೆನ್ನಾಗಿದೆ. ಈವ್ನಿಂಗ್ ಅದಕ್ಕೆ ಬಂದು ಇವತ್ತು ಆ್ಯಕ್ಚುಲಿ ಮಧ್ಯಾಹ್ನನೇ ಬರೋಣ ಅನ್ನೋ ಪ್ಲ್ಯಾನಿಂಗ್ ಇತ್ತು, ಬಟ್ ಈವ್ನಿಂಗ್ ಬಂದರೆ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿರುತ್ತೆ, ನೋಡ್ಬೋದು ಅಂತೇಳಿನೇ ಬಂದೆ. ಫಸ್ಟ್ ಎಂಟ್ರೆನ್ಸಲ್ಲೇ ಕಾರು, ಟೂ ವೀಲರ್ ಬಗ್ಗೆನೇ ತುಂಬ ಇದೆ. ತುಂಬ ಜನ ಎಲೆಕ್ಟ್ರಿಕ್ ವೆಹಿಕಲ್ಸ್ಗಳನ್ನ ಇಷ್ಟಪಡ್ತಾ ಇದ್ದಾರೆ. ಅದ್ರ ಬಗ್ಗೆ ಗೈಡೆನ್ಸ್ ಎಲ್ಲ ತುಂಬ ಚೆನ್ನಾಗಿ ಕೊಡ್ತಾ ಇದ್ದಾರೆ. ನೋಡಿ, ಇನ್ನೂ ಒಂದು 4-5 ವೆಹಿಕಲ್ಸ್ ಇದೆ. ಕೆಲವೊಂದು ಆಫರ್ ಇದೆ ಸುಜುಕಿ ಕಡೆಯವ್ರ ಕಡೆಯಿಂದ. ಕೆಲವರು ಇಷ್ಟಪಟ್ಟು ನಂಬರ್ಗಳು ತೊಗೊಳ್ಳೋರು ತೊಗೋತಾ ಇದ್ದಾರೆ. ಇನ್ನು ಕಾರ್ಗಳ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿದೆ.
ಸೊ ನೋಡೋಣ ಇನ್ನೂ ಏನೇನಿದೆ ಮುಂದೆ ಗೊತ್ತಿಲ್ಲ. ಸೊ ನೆಕ್ಸ್ಟಲ್ಲೇ ಕೂಡ ನೋಡಿ, ಅಲ್ಲೂ ಕೂಡ ಚೆನ್ನಾಗಿ ಲೈಟಿಂಗ್ಸ್ ಮಾಡಿದ್ದಾರೆ. ಶೇಪ್ ಕೊಟ್ಟು ಚೆನ್ನಾಗಿ ಲೈಟಿಂಗ್ಸ್ ಇಟ್ಟಿದ್ದಾರೆ, ಚೆನ್ನಾಗಿದೆ. ಇಲ್ಲೆಲ್ಲ ಪೂರ್ತಿ ಇದೇ ಆಯಿತು. ಇನ್ನು ಗಂಧದ ಕಡ್ಡಿ ಕರ್ಪೂರದ ಬಗ್ಗೆ ಇದೆ. ಸದ್ಯಕ್ಕೆ ಅದ್ರ ಕಡೆ ಎಲ್ಲ ನಾವು ಗಮನ ಕೊಡಲಿಲ್ಲ. ಸೊ ನೆಕ್ಸ್ಟ್ ಏನಿದೆ ನೋಡೋಣ ಅಂತೇಳಿ ಒಳಗಡೆ ಹೋಗೋಣ ಅಂತೇಳಿ ಹೋದ್ವಿ. ಸೊ ಇಲ್ಲಿ ಹೊರಗಡೆ ಹೋಗ್ತಿದ್ದಂಗೆ ತುಂಬಾ ಖುಷಿಯಾಯಿತು ನೋಡಿ. ಅಂಬಾರಿದು ಸ್ಟ್ಯಾಚು, ಆನೆ ಮೇಲೆ ಅಂಬಾರಿ ಏನಿರುತ್ತೆ ಅದ್ರ ಸ್ಟ್ಯಾಚುದು ಒಂದು ಫುಲ್ ಇಟ್ಟಿದ್ದಾರೆ. ಸಕ್ಕತ್ತಾಗಿದೆ. ತುಂಬ ಜನ ಇಷ್ಟಪಟ್ಟು ಫೋಟೋಸ್ ತೊಗೋತಾ ಇದ್ದಾರೆ. ಸೊ ನಾನು ಕೆಲವೊಂದು ಫೋಟೋಸ್ ತೊಗೊಳ್ಳೋಣ ಅಂತೇಳಿ ನೋಡಿ ಫೋಟೋಸ್ ತೊಗೋತಾ ಇದ್ದೀನಿ. ಸಕ್ಕತ್ತಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಅಟ್ರಾಕ್ಷನ್ ಆಗಿದೆ. ಜಾಗ ದೊಡ್ಡದಾಗಿರೋದ್ರಿಂದ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದಾರೆ ನೋಡಿ. ಆನೆ, ಆನೆ ಮೇಲೆ ಅಂಬಾರಿ, ಅದ್ರ ಸ್ಟ್ಯಾಚು ಸೂಪರಾಗಿದೆ. ಇನ್ನೇನು ದಸರಾ ಸ್ಟಾರ್ಟ್ ಆಗುತ್ತೆ, ಇಲ್ಲಂತೂ ಒಂದಕ್ಕಿಂತ ಒಂದು ಪ್ರೋಗ್ರಾಮ್ ನಡೀತಾನೇ ಇರುತ್ತೆ. ಸೊ ಏನೇನು ಸ್ಪೆಷಲ್ಸ್ ಇದೆ ಅನ್ನೋದ್ರ ಬಗ್ಗೆ ಕೆಲವೊಂದು ಬೋರ್ಡ್ಗಳೆಲ್ಲ ಹಾಕಿದ್ದಾರೆ. ಇನ್ನು ಅಲ್ಲಿಂದ ನೆಕ್ಸ್ಟ್ ಒಳಗಡೆ ಬರ್ತಿದ್ದಂಗೆ ದೊಡ್ಡದಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ನೋಡೋಣ ಏನೇನಿದೆ ಅನ್ನೋದು ಗೊತ್ತಿಲ್ಲ. ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲೇ ಎಲ್ಲ ತುಂಬ್ಕೊಂಡಿದ್ದಾರೆ, ಏನಿದೆ ಗೊತ್ತಿಲ್ಲ. ಮಕ್ಕಳ ಆಟ ಸಾಮಾನುಗಳು ಜೊತೆಗೆ ಜುಮ್ಕಿ, ಓಲೆ, ಸರಗಳಿದೆ. I think ಇವತ್ತಂತೂ ಜಾಸ್ತಿ ಎಲ್ಲ ಕಡೆ ಇದೇ ಇರುತ್ತೆ ಅನಿಸುತ್ತೆ. ನೋಡಿ, ಕೆಲವೊಂದು ಜುಮ್ಕಿ, ಪುಟ್ಟ ಪುಟ್ಟು ಚೈನ್ಗಳು ಚೆನ್ನಾಗಿದೆ. ಕೆಲವರು ಕಲೆಕ್ಷನ್ಗಳು ಬೇರೆ ಕಡೆ ಸಿಗಲ್ಲ ಅಂತೇಳಿ ಈ ಥರ ಸಿಕ್ತಾಗ ತೊಗೊಳ್ಳೋರು ತುಂಬ ಜನ ಇದ್ದಾರೆ. ನೋಡಿ, ಜುಮ್ಕಿಗಳಂತೂ ಸೂಪರಾಗಿದೆ. ನಂಗೆ ಜುಮ್ಕಿಗಳಂದರೆ ತುಂಬ ಇಷ್ಟ, ನೋಡಿದ ತಕ್ಷಣವೇ ಇಷ್ಟ ಆಯಿತು. ಇನ್ನು ನೆಕ್ಸ್ಟ್ ಅದರಿಂದ ಮುಂದೆ ಬಂತು ಅಂದರೆ ಇಲ್ಲಿ ಆ್ಯಂಟಿಕ್ ಪೀಸಸ್ಗಳು. ಇದಂತೂ ತುಂಬಾ ಕ್ಲಾಸಿಯಾಗಿದೆ. ಅಂದರೆ ಈಗೆಲ್ಲ ಸ್ಯಾರಿ ವೇರ್ ಮಾಡೋರ್ಗಂತೂ ಸಖತ್ತಾಗಿ ಚೆನ್ನಾಗಿ ಕಾಣಿಸುತ್ತೆ. ಓಲೆಗಳಿರ್ಬೋದು, ಈ ಥರ ಲಾಂಗ್ ಚೈನ್ಗಳು ನಂಗೆ ತುಂಬ ಇಷ್ಟ ಸ್ಯಾರಿಗೆ. ಲಂಗ ದಾವಣಿ ಹಾಕೊಂಡ್ರು ಕೂಡ ಸಖತ್ತಾಗಿ ಕಾಣಿಸುತ್ತೆ. ಇನ್ನು ಬಟ್ ಪ್ರೈಸಸ್ ನೋಡೋದಾದರೆ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು. ನೆಕ್ಸ್ಟು ನೋಡೋಣ ಅಂತೇಳಿ ಬಂದ್ವಿ. ಇಲ್ಲೆಲ್ಲ ಪೂರ್ತಿ ಬ್ಯಾಗ್ಗಳು. ಈ ಬ್ಯಾಗ್ಗಳೆಲ್ಲ ಆ್ಯಕ್ಚುಲಿ ಬ್ಯಾಂಗ್ಳೂರಲ್ಲಿ ಕಡಿಮೆ ರೇಟು, ಬಟ್ ಇಲ್ಲ ಸ್ವಲ್ಪ ಜಾಸ್ತಿ ಇದೆ ಅನ್ನಿಸ್ತು. ಯಾಕೆಂದರೆ ನಮ್ಮಲ್ಲಿ ಸೇಮ್ ಇದೇ ಥರ ಬ್ಯಾಗು ಒಂದು 3-4 ತಂದಿದ್ದಾರೆ. ಚೆನ್ನಾಗಿದೆ ಬ್ಯಾಗಂತೂ ಸೂಪರಾಗಿದೆ. ಬಟ್ ಇಲ್ಲಿ ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತು, ಹಾಗಾಗಿ ನಾನೇನು ತೊಗೊಳ್ಳಿಲ್ಲ. ಇನ್ನು ನೆಕ್ಸ್ಟು ಏನಿದೆ ಇದು, ಇಲ್ಲೂ ಕೂಡ ಪೂರ್ತಿ ಜುಮ್ಕಿ, ಓಲೆ, ಪುಟ್ಟ ಪುಟ್ಟದು, ಜೊತೆಗೆ ತಪ್ಪು ತಪ್ಪದ ಓಲೆಗಳು ಚೆನ್ನಾಗಿದೆ. ಕೆಲವರು ನೋಡೋಕೆ ಇಷ್ಟಪಡೋರು ನೋಡ್ತಾ ಇದ್ದಾರೆ, ತೊಗೊಳೋರು ಕೂಡ ತೊಗೋತಾ ಇದ್ದಾರೆ. ಬಟ್ ನನಗಂತೂ ಇವೆಲ್ಲ ಅಷ್ಟು ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಮುಂದೆ ಏನೇನಿದೆ ನೋಡೋಣ ಅಂತೇಳಿ ಬಂದೆ. ಬಟ್ಟೆಗಳಿದೆ, ಸೊ ಅಂದರೆ ಸ್ಯಾರೀಸು, ಕುರ್ತೀಸು, ಟಾಪ್ಗಳಿದೆ. ಇದು ಚೆನ್ನಾಗಿದೆ. ಬಟ್ ಈಗಂತೂ ಶಾಪಿಂಗ್ ಮೂಡಲ್ಲಂತೂ ನಾನಂತೂ ಖಂಡಿತ ಇರಲಿಲ್ಲ.
ಫ್ರಾಕ್ಗಳು, ಪುಟ್ಟ ಪುಟ್ಟದು ಫ್ರಾಕ್ಗಳು ಮಕ್ಳಿಗೆ ಚೆನ್ನಾಗಿದೆ. ಮತ್ತು ಇದು ದೊಡ್ಡ ದೊಡ್ಡ ಟಾಪ್ಗಳು ದೊಡ್ಡವ್ರಿಗೆ. ಕೆಲವೊಂದು ಕಲೆಕ್ಷನ್ ಚೆನ್ನಾಗಿದೆ, ಬಟ್ ರೈಟ್ ಅಂತೂ ಜಾಸ್ತಿನೇ ಇದೆ. ಸೊ ನಾನು ಫಸ್ಟು ಸ್ಟಾಲಲ್ಲೇ ಅದನ್ನು ಅಬ್ಸರ್ವ್ ಮಾಡಿದೆ. ನಾವು ಯೂಶ್ವಲಿ ಹೊರಗಡೆ ನೋಡಿರೋದಕ್ಕೂ ಇಲ್ಲಿಗೂ ಸ್ವಲ್ಪ ರೇಟ್ ಜಾಸ್ತಿನೇ ಇದೆ. ನೋಡಿ, ಇದೆಲ್ಲ ಕಲೆಕ್ಷನ್ ಚೆನ್ನಾಗಿದೆ. ಫುಲ್ಲು ಜೀನ್ಸಲ್ಲೇ ವೆರೈಟೀಸ್, ಕುರ್ತಾಸ್ಗಳು, ಫ್ರಾಕ್ಗಳು, ಇದು ಚೆನ್ನಾಗಿದೆ. ಇನ್ನು ನೆಕ್ಸ್ಟು ಯಾವುದಿದು ಕುರ್ತಾಸ್ ಸೆಟ್ ಡ್ರೆಸ್ ಪೀಸಸ್ಗಳು 1500 ರುಪೀಸ್ ಅಂತೆ. ಓ ಮೈ ಗಾಡ್, ಜಾಸ್ತಿ ಆಯಿತು, ತುಂಬಾ ಜಾಸ್ತಿ ಆಯಿತು. ಬಟ್ ಒಂದು ಎರಡು ಮೂರು ನನಗಿಷ್ಟ ಆಯಿತು, ಬಟ್ ತೊಗೊಳ್ಳಿಲ್ಲ ಅಷ್ಟೇ. ಇನ್ನು ಅದಾದಮೇಲೆ ನೆಕ್ಸ್ಟ್ ಬಂದರೆ ಇಲ್ಲೂ ಕೂಡ ಎಲ್ಲ ಜ್ಯುವೆಲರ್ಸು, ಅಂದರೆ ಬಳೆಗಳು, ಪುಟ್ಟ ಪುಟ್ಟ ಓಲೆಗಳು, ಸರಗಳೆಲ್ಲ ಇದೆ ನೋಡಿ. ಇನ್ನು ಮಕ್ಕಳಿಗೆ ಯೂಸ್ ಆಗುವಂಥದ್ದು ಮಕ್ಕಳ ಬಟ್ಟೆಗಳು, ಫ್ರಾಕ್ ಇದೆ, ಕುರ್ತಾಸ್ ಇದೆ, ಗಂಡು ಮಕ್ಕಳು ಹೆಣ್ಮಕ್ಳಿಗೆಲ್ಲ ಇದೆ. ನೋಡಿ ಎಷ್ಟು ಜನ ಇದ್ದಾರೆ. ಸಂಡೇ ಆದ್ದರಿಂದ ಅಂತೂ ಇವತ್ತಂತೂ ಫುಲ್ ಜನ ಇದ್ದೇ ಇರ್ತಾರೆ. ಇದು ಮುಗಿಯೋವರೆಗೂ ಕೂಡ ಜನ ಅಂತೂ ಹೀಗೆ ಇದ್ದೇ ಇರ್ತಾರೆ. ಏಕೆಂದರೆ ಇಲ್ಲಿ ಫುಡ್ ಝೋನ್ ಕೂಡ ಇದೆ ಹೊರಗಡೆ, ಅಲ್ಲೂ ಕೂಡ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಸೊ ಹಾಗಾಗಿ ಆರಾಮಾಗಿ ಇಲ್ಲೇ ಶಾಪಿಂಗ್ ಮಾಡಿಕೊಂಡು ಇಲ್ಲೇ ತಿನ್ಕೊಂಡು ಪ್ರೋಗ್ರಾಮ್ ನಡೀತಾ ಇದೆ. ಸೊ ಪ್ರೋಗ್ರಾಮ್ನ ನೋಡಿಕೊಂಡು ಸೊ ಫುಲ್ಲು ನೈಟು ಎಂಜಾಯ್ ಮಾಡೋರು ಇಲ್ಲೇ ಇರ್ತಾರೆ. ಅದರಲ್ಲೂ ಪುಟ್ಟ ಪುಟ್ಟ ಮಕ್ಕಳಿದ್ರಂತೂ ಇನ್ನೂ ಒಳ್ಳೆಯದು. ಇಲ್ಲೂ ಬ್ಯಾಗ್ಗಳಿದೆ, ಇದೆಲ್ಲ ಕುರ್ತೀಸು, ಟಾಪ್ಗಳು, ಇದು ಚೆನ್ನಾಗಿದೆ. ನನಗಂತೂ ಕೆಲವೊಂದು ಟಾಪ್ಗಳಂತೂ ತುಂಬಾ ಇಷ್ಟ ಆಯಿತು. ಬಟ್ ರೈಟ್ ವೈಸ್ ನೋಡೋದಾದರೆ ಜಾಸ್ತಿ ಅಂತ ಅನ್ನಿಸ್ತಾ ಇದೆ. ಯೂಶ್ವಲಿ ಈ ಥರದ್ದು ನಾವು ನೋಡಿದ್ದೀವಿ, ಬಟ್ ಇಷ್ಟು ರೇಟ್ ಏನು ಇರ್ತಿರ್ಲಿಲ್ಲ. ಇನ್ನು ಇಲ್ಲೇನಿದೆ, ಪೌಡರ್ಗಳು, ಮಿಕ್ಸರ್ ಪೌಡರ್ಸ್ಗಳು. ನನಗಂತೂ ಇದು ಫುಲ್ಲು ಯೂಸೇ ಇಲ್ಲ. ಅಲ್ಲಿ ಟ್ರಯಲ್ ಕೂಡ ಕೊಡ್ತಾ ಇದ್ದಾರೆ, ಬಟ್ ನನಗೇನದು ಯೂಸ್ ಇಲ್ಲ. ಸೊ ಹಾಗಾಗಿ ಟ್ರಯಲ್ ಕೂಡ ತೊಗೊಳ್ಳಿಲ್ಲ. ಇನ್ನು ಪೂರ್ತಿ ಇದೆಲ್ಲ ಟೀ ಶರ್ಟ್ಸ್ಗಳು, ಶಾರ್ಟ್ಸ್, ಟಾಪ್ಗಳು. ಕೆಲವ್ರು ತೊಗೊಳೋರು ತುಂಬ ಜನ ಶಾಪ್ ಮಾಡಿದ್ದಾರೆ. ಎಲ್ಲರ ಕೈಲೂ ಬ್ಯಾಗ್ಗಳಂತೂ ಇದೆ. ನನ್ನ ಮಗಳಂತೂ ನೋಡಿದ ತಕ್ಷಣ ಫಸ್ಟ್ ಇಷ್ಟಪಡೋದು ಪೌಚ್ಗಳು, ಫೋನ್ ಪೌಚ್ಗಳು. ಅದು ತುಂಬಾ ವೆರೈಟೀಸ್ ಇದೆ. ಅದೆಲ್ಲ ಸ್ಯಾರೀಸು. ಕೆಲವು ನೋಡಿ ಕಲರ್ಸ್ಗಳಂತೂ ಸಖತ್ತಾಗಿದೆ, ಬಟ್ ರೇಟು ಕೂಡ ಜಾಸ್ತಿ ಇದೆ. ಕುರ್ತೀಸು ಒಂದು ಕಡೆ ಇದಾದರೆ ಇನ್ನೊಂದು ಕಡೆ ಶೋ ಪೀಸಸ್ಗಳು. ವಾವ್, ಸಖತ್ತಾಗಿದೆ. ಪುಟ್ಟ ಪುಟ್ಟ ಐಟಮ್ಸು ಶೋ ಪೀಸಸ್ಗಳದ್ದು ಸೂಪರಾಗಿದೆ. ದಸರಾದಲ್ಲಿ ಯಾರೆಲ್ಲ ಗೊಂಬೆಗಳನ್ನ ಕೂರಿಸ್ತಾರೆ ಅವ್ರಿಗೆ ಇದು ತುಂಬಾ ಯೂಸ್ ಆಗುತ್ತೆ. ಈ ಥರ ಸಿಗೋದು ರೇರ್ ಕಲೆಕ್ಷನ್ಸ್ಗಳು. ಇನ್ನು ಇಲ್ಲೂ ಕೂಡ ಬ್ಯಾಗ್ಗಳಿದೆ. ರೆಡಿಮೇಡ್ ಬ್ಲೌಸ್ಗಳಂತೂ ತುಂಬಾ ಚೆನ್ನಾಗಿದೆ, ವೆರೈಟಿ ಆಫ್ ಆಗಿದೆ. ಬ್ಯಾಂಗ್ಳೂರ್ಗೆ ಹೋಲ್ಸ್ಕೊಂಡ್ರೆ ಇಲ್ಲಿ ಸ್ವಲ್ಪ ಕಾಸ್ಟ್ಲಿನೇ ಇದೆ. ಪ್ಯೂರ್ ಹನಿ, ಕೆಲವೊಂದು ಆಯುರ್ವೇದಿಕ್ ಐಟಮ್ಸ್ಗಳಿದೆ. ಮಕ್ಕಳಿಗೆ ಟಾಯ್ಸ್ಗಳಿದೆ ನೋಡಿ. ಇದೆಲ್ಲ ಬ್ಯಾಗು, ಪುಟ್ಟಿಗಳು ಚೆನ್ನಾಗಿದೆ ಇದೆಲ್ಲ.
ಇದೆಲ್ಲ ರೇರ್ ಕಲೆಕ್ಷನ್ನು. ಈ ಥರ ಏನೆಲ್ಲ ಪ್ರೋಗ್ರಾಮ್ಸ್ಗಳಿರುತ್ತೆ, ಈಗ ಗೃಹ ಶೋಭೆ ಇರ್ಬೋದು, ಮೈಸೂರು ಸಂತೆ, ಸಹಾರ. ಸೊ ಒಂದೊಂದು ಸಲ ವಿಸಿಟ್ ಮಾಡಿದ್ರೆ ಬೆಸ್ಟು. ಏಕೆಂದರೆ ಕೆಲವೊಂದು ಐಟಮ್ಸ್ಗಳು ಬೇರೆ ಕಡೆ ಸಿಗಲ್ಲ, ಬಟ್ ಇಂಥ ಕಡೆ ಅಂತೂ ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ಸಹಾರದಲ್ಲಂತೂ ಲಾಸ್ಟ್ ಟೈಮ್ ನನ್ನ ಮಗಳಿಗೆ ತುಂಬ ಚೆನ್ನಾಗಿ ಸಿಕ್ತು ಬಟ್ಟೆಗಳು, ಮ್ಯಾಟು ಚೆನ್ನಾಗಿತ್ತು, ಮ್ಯಾಟ್ಗಳು. ಸೊ ಬಟ್ಟೆಗಳೆಲ್ಲ ಅಲ್ಲಿಂದನೇ ತಂದಿದ್ದು. ಇನ್ನು ಗೃಹ ಶೋಭದಲ್ಲಿ ಗೃಹಕ್ಕೆ ಬಳಕೆಗೆ ಬೇಕಾಗುವಂಥ ಕೆಲವೊಂದು ಸಾಮಗ್ರಿಗಳೆಲ್ಲ ಇಡ್ತಾರೆ. ಸೊ ಅಲ್ಲೂ ಕೂಡ ಚೆನ್ನಾಗಿರುತ್ತೆ. ಸೊ ಅದೇ ಥರ ಮೈಸೂರು ಸಂತೆ ಇದು ನಡೆಯೋದು 3 ಡೇಸು. ನೋಡಿ, ಇಲ್ಲೆಲ್ಲ ಜ್ಯುವೆಲ್ಸ್ದೇ ಜಾಸ್ತಿ ಇದೆ, ಒಂದಕ್ಕಿಂತ ಒಂದು ಕಲೆಕ್ಷನ್ಸ್ಗಳು ಬೇರೆ ಬೇರೆ ಇದೆ. ಇಲ್ಲೇನಿದೆ ಗೊತ್ತಿಲ್ಲಲ್ಲ, ತುಂಬ ಜನ ಇದ್ದಾರೆ. ಬಾಗಿಲು ತೋರಣಗಳಂತೂ ಸೂಪರಾಗಿದೆ, ಕಲೆಕ್ಷನ್ಗಂತೂ ಸಖತ್ತಾಗಿದೆ ನೋಡಿ. ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ ಅನ್ನೋದಕ್ಕಿದೇನೆ. ತುಂಬ ಜನ ಆ ತೋರಣನೇ ಇಷ್ಟಪಟ್ಟು ತೊಗೊಂಡ್ರು. ತಾವರೆವು ತೋರಣ ಅಂತೂ ಸೂಪರಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ಬಟ್ ತುಂಬ ಜನ ಇದ್ದರು, ಹಾಗಾಗಿ ತೋರ್ಸೋಕ್ಕಾಗಲಿಲ್ಲ. ಇನ್ನು ಇಲ್ಲೂ ಎಲ್ಲ ಏನಿದೆ, ಕಾಸ್ಮೆಟಿಕ್ಸ್, ಕೆಲವುದು ಲಿಪ್ಸ್ಟಿಕ್, ಲಿಪ್ ಬಾಮ್, ಕಾಸ್ಮೆಟಿಕ್ಸು. ನನಗಂತೂ ಇದು ಯೂಸ್ ಆಗಲ್ಲ, ಅಂದರೆ ಇಷ್ಟನೇ, ಬಟ್ ಸ್ಕಿನ್ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ನಾನು ಈ ಥರ ಎಲ್ಲ ತೊಗೊಳಲ್ಲ. ಯಾಕೆಂದರೆ ಸೊ ಅಲ್ಲಿ ಎಲ್ಲಿ ಶಾಪ್ ಇರುತ್ತೋ ಗೊತ್ತಿಲ್ಲ, ಅಲ್ಲೇ ನಾವು ಹುಡ್ಕೊಂಡು ಹೋಗಬೇಕು, ಅದೆಲ್ಲ ಹಿಂಸೆ, ಸೊ ಬೇಜಾರು, ಹಾಗಾಗಿ ತೊಗೊಳ್ಳಿಲ್ಲ. ಇನ್ನು ಅದಾದಮೇಲೆ ಬರ್ತಿದ್ದಂಗೆ ನೆಕ್ಸ್ಟು ವೇ ಇದು, ಇಲ್ಲೂ ಏನೇನೋ ಇದೆ. ಸೊ ನೆಕ್ಸ್ಟಲ್ಲಿ ಪೂರ್ತಿ ನೋಡಿ ಟಾಪ್ಗಳಿದೆ. ಸೊ ಇದೆಲ್ಲ ವೀಳ್ಯದೆಲೆ ಹಾಕೊಳ್ಳೋರಿಗೆ ತುಂಬ ಇಷ್ಟ ಆದದು ಅಡಿಕೆಗಳು, ವೆರೈಟೀಸ್ ಅಡಿಕೆಗಳು. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋರು ಜಾಸ್ತಿ ವೀಳ್ಯದೆಲೆ ಅಡಿಕೆ ತಿಂದರೆ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಕ್ರಾಪ್ ಟಾಪ್ಸ್ಗಳು ನನ್ನ ಮಗಳಂತೂ ನೋಡಿದ ತಕ್ಷಣ ಇಷ್ಟಪಟ್ಲು, ಬಟ್ ಕಲೆಕ್ಷನ್ಗಳೆಲ್ಲ ಚೆನ್ನಾಗಿಲ್ಲ, ತೊಗೊಂಬಿಟ್ಟಿದ್ದಾರೆ. ಚೆನ್ನಾಗಿರೋದು ಸಿಗುತ್ತೆ, ಬಟ್ ಅದು ಸೈಜ್ ಆಗಲ್ಲ. ಸೊ ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಬಟ್ ಸೈಜ್ ಸಿಗೋದು ಕಷ್ಟ. ಫಸ್ಟ್ ಡೇನೇ ಬರಬೇಕಿತ್ತು, ಇವೆಲ್ಲ ತೊಗೋಬೋದಿತ್ತು. ಇದು ಒಂದು ರೋ ಇದೆ. ಇದೆಲ್ಲ ಪೂರ್ತಿ ಇದೇ ಥರ ಬಟ್ಟೆಗಳದ್ದೇ ಜಾಸ್ತಿ ಇದೆ. ತುಂಬ ಕುರ್ತೀಸು ಜೊತೆಗೆ ಜ್ಯುವೆಲ್ಸ್ ಏನಿದೆ ಅದೇ ಜಾಸ್ತಿ ಇದೆ ನೋಡಿ. ಇಲ್ಲೆಲ್ಲ ಪೂರ್ತಿ ಬ್ಯಾಗ್ಗಳು, ಸೇಮ್ ಬ್ಯಾಗು ತೊಗೊಂಡಿದ್ದಾರೆ ನಮ್ಮ ಮನೇಲಿ, ಬಟ್ ಅಲ್ಲಿಗಿಂತ ಇದು ಸ್ವಲ್ಪ ಕಾಸ್ಟ್ಲಿನೇ ಹೇಳ್ತಾ ಇದ್ದಾರೆ. ಪುಟ್ಟ ಪುಟ್ಟ ಬ್ಯಾಗ್ಸು ಮಕ್ಕಳಿಗೆ ಎಲ್ಲ, ಬೆಡ್ಶೀಟ್ಸ್ಗಳು, ದಿಂಬಿನ ಕವರ್ಗಳು ಚೆನ್ನಾಗಿದೆ. ಸ್ಯಾರೀಸ್ಗಳು ನೋಡಿ ಸಖತ್ತಾಗಿದೆ, ಕಲರಿಂಗ್ ಕಾಂಬಿನೇಷನ್ಸ್ಗಳು. ಮನೆ ಹೊಡತಿ ಅಂತೆ. ಎಲ್ಲ ಕ್ರಾಪ್ ಟಾಪ್ಸ್ಗಳು ಟೀ ಸ್ಪೆಷಲ್, ಅಮ್ಮ ಟೀ ಅಂತೆ, ಆಮ್ಲ ಟೀ, ಸಾರಿ ಆಮ್ಲ ಟೀ ಅದು. ಇನ್ನೇನಿದೆ ಇದು, ಜೇನು, ಹನಿ, ಪ್ಯೂರ್ ಹನಿ ಅಂತೆ ನೋಡಿ. ಇವೆಲ್ಲ ನ್ಯಾಚುರಲ್ಲಾಗಿ ಸಿಗ್ತಾಯಿತ್ತು, ಬಟ್ ಇದನ್ನು ಕೂಡ ಬಿಸ್ನೆಸ್ ಆಗಿ ಕನ್ವರ್ಟ್ ಮಾಡ್ಕೊಂಡಿದ್ದಾರೆ ನೋಡಿ. ಇದೆಲ್ಲ ಅವರೇ ಮಾಡ್ತಾ ಇರೋದು, ಚೆನ್ನಾಗಿದೆ. ಆ್ಯಕ್ಚುಲಿ ದಿನ ಬೆಳಗ್ಗೆ 2 ಡ್ರಾಪು ಅಂದರೆ ಒಂದೊಂದು ಸ್ಪೂನಷ್ಟು ಹನಿನ ಬಿಸಿನೀರಲ್ಲಿ ಹಾಕ್ಕೊಂಡು ಕುಡಿಯೋದ್ರಿಂದ ಫ್ಯಾಟು, ಹೊಟ್ಟೆಲಿ ಏನೆಲ್ಲ ಫ್ಯಾಟ್ ಇರುತ್ತೆ ಅದು ಕರಗುತ್ತೆ. ಬಟ್ಟು ರೆಗ್ಯುಲರಾಗಿ ಮಾಡೋದ್ರಿಂದ ಬಾಡಿ ಹೆವಿ ಹೀಟ್ ಆಗುತ್ತೆ. ಸೊ ಅದನ್ನು ಬ್ಯಾಲೆನ್ಸ್ ಮಾಡಿಕೊಂಡ್ರೆ ಏನಿದೆ ಬೆಲ್ಲಿ ಫ್ಯಾಟ್ಸು ಆರಾಮಾಗಿ ಮನೇಲಿ ಕರಗಿಸ್ಬೋದು. ಅದು ಎಫೆಕ್ಟೆಡ್ ಕೂಡ ಅದು. ಸೊ ಅದು ಟ್ರಯಲ್ ಮಾಡಿ ನಾನು ನೋಡಿದ್ದೀನಿ, ತುಂಬ ಚೆನ್ನಾಗಿ ಎಫೆಕ್ಟ್ ಆಗುತ್ತೆ. ಅದು ಪ್ಯೂರ್ ಹನಿ ಆಗಿರಬೇಕು, ಆವಾಗ ಮಾತ್ರ ಅದು ಎಫೆಕ್ಟಿವ್ ಆಗೋದು. ಸೊ ಕಲಬೆರಕೆ ಆದರೆ ಚೆನ್ನಾಗಿರೋದಿಲ್ಲ. ನೋಡಿ, ತುಂಬ ಜನ ಮಕ್ಳನ್ನ ಕರ್ಕೊಂಬಂದಿದ್ದಾರೆ. ಸೊ ಅವ್ರಿಗೆಲ್ಲ ಒಳ್ಳೆ ಶಾಪಿಂಗ್ ಇವತ್ತು. ಕೆಲವೊಂದು ಐಟಮ್ಸ್ಗಳು ತುಂಬ ಚೆನ್ನಾಗಿದೆ, ಮಕ್ಳಿಗೂ ಅಷ್ಟೇ ದೊಡ್ಡವ್ರಿಗೂ ಅಷ್ಟೇ. ಸ್ಯಾರೀಸ್ಗಳು, ಕುರ್ತೀಸ್ಗಳು, ಇದೆಲ್ಲ ಮಿಕ್ಸರ್ಸ್ಗಳು ಕೆಲವೊಂದು ಚೆನ್ನಾಗಿದೆ ಟೇಸ್ಟಿಯಾಗಿ. ಬಟ್ ನಾನು ಆದಷ್ಟು ಇವಾಗ ಈ ಥರ ಮಿಕ್ಸರ್ಸ್ ಎಲ್ಲ ಮನೇಲಿ ಅವಾಯ್ಡ್ ಮಾಡ್ತಾಯಿದ್ದೀನಿ. ಸೊ ನನ್ನ ಮಗಳು ಸ್ವಲ್ಪ ವೆಯ್ಟ್ ಜಾಸ್ತಿ ಇದೆ, ಸೊ ಅವಳು ಸ್ವಲ್ಪ ಕಡಿಮೆ ಆಗಬೇಕು ಅಂಥೇಳಿ. ಇದೆಲ್ಲ ಶೋ ಪೀಸು ಮತ್ತು ಬ್ಯಾಗ್ಗಳು. ಕೆಲವೊಂದು ಬ್ಯಾಗ್ ಕಲೆಕ್ಷನ್ ನಂಗೆ ತುಂಬಾ ಇಷ್ಟ ಆಯಿತು. ಕಲರು ಚೆನ್ನಾಗಿದೆ, ಆ ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಇನ್ನು ಕುರ್ತೀಸ್ ಎಲ್ಲ ಇದೆಲ್ಲ ಕಾಮನ್ನು, ಬಟ್ ಪ್ಯೂರ್ ಕಾಟನ್ ಇದೆ, ಅದೊಂದು ಚೆನ್ನಾಗಿದೆ. ಕೆಲವ್ರು ನೋಡೋರಂತೂ ತುಂಬ ಜನ ನೋಡ್ತಾ ಇದ್ದಾರೆ, ಜನ ಅಂತೂ ತುಂಬ ಜನ ಇದ್ದಾರೆ. ಎಲ್ಲ ನೋಡಿ, ಇದು ಚೆನ್ನಾಗಿದೆ, ಸಖತ್ ಇಷ್ಟ ಆಯಿತು ನೋಡಿದ ತಕ್ಷಣ. ಬಟ್ ಪ್ರೈಸ್ ಕೇಳಿದೆ, ತುಂಬ ಜಾಸ್ತಿ ಅಂದರು, ಹಾಗಾಗಿ ಸುಮ್ಮನಾದೆ. ಇದೆಲ್ಲ ಏನು ಶೋ ಪೀಸಸ್, ಸಖತ್ತಾಗಿದೆ ಇದು ಕೂಡ. ನನ್ನ ಮಗಳಂತೂ ಕೆಲವೊಂದು ಐಟಮ್ಸ್ನ ನೋಡಿ ಇಷ್ಟಪಟ್ಲು. ಸೊ ಅದು ತೊಗೊಳ್ಳೋಣ ಇದು ತೊಗೊಳ್ಳೋಣ ಅಂತೇಳಿ, ಬಟ್ ವೇಸ್ಟು. ಕೆಲವೊಂದು ಅವಳು ಯೂಸೇ ಮಾಡಲ್ಲ, ಇವಾಗ ಬೇಕು ಅಂತ ತೊಗೊಂಡ್ಬಿಡ್ತಾಳೆ ಅಷ್ಟೇ, ಆಮೇಲೆ ಏನೂ ಯೂಸ್ ಇಲ್ಲ. ಕೆಲವೊಂದು ಕ್ರಾಪ್ ಟಾಪ್ಸು, ಚೂಡಿದಾರ ಟಾಪ್ಗಳೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಆ ಥರ ಆಗಿದೆ. ಮತ್ತು ಬ್ಯಾಗ್ಗಳು ಅಷ್ಟೇ, ಅವಳು ಯೂಸೇ ಮಾಡಲ್ಲ, ಸೊ ನಾನೇ ಯೂಸ್ ಮಾಡೋದು. ಹಾಗಾಗಿ ಅವಳಿಗೆ ಏನು ತೊಗೊಂಡ್ರು ಕೆಲವೊಂದಂತೂ ವೇಸ್ಟೇ. ಜೀನ್ಸು ಟಾಪ್ಗಳಾದರೆ, ಕ್ರಾಪ್ ಟಾಪ್ಗಳು, ಶೂಗಳು, ಸ್ಲಿಪ್ಪರ್ಸ್ಗಳಾದರೆ ಚೆನ್ನಾಗಿ ಯೂಸ್ ಮಾಡ್ತಾಳೆ. ಸ್ಲಿಪ್ಪರ್ಸ್ಗಳೇ ನೋಡಲಿಲ್ಲ, ಇಲ್ಲಿ ನೋಡ್ದಂಗೆ ಆಗಲಿಲ್ಲ, ಅದೊಂದು ಕಾಣಿಸ್ಲಿಲ್ಲ. ಜಾಸ್ತಿ ಸ್ಯಾರೀಸು, ಕುರ್ತಾಸು, ಬ್ಯಾಗ್ಗಳು ಮತ್ತು ಜ್ಯುವೆಲ್ಸ್ಗಳೇ ಜಾಸ್ತಿ ಇದೆ. ಟ್ರೂ ಮಿಲೆಟ್ಸ್, ಇದು ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಇಲ್ಲಿ ನೋಡಿ ತೋರಣಗಳು ಇಲ್ಲೂ ಇದೆ. ಇಲ್ಲಿ ನೋಡಿ, ಇಲ್ಲೂ ಸಕ್ಕತ್ತಾಗಿದೆ ತೋರಣಸು, ವೆರೈಟಿ ತೋರಣಸು ತುಂಬ ಜನ ಇಷ್ಟಪಟ್ಟು ತೊಗೋತಿದ್ದಾರೆ. ಪ್ರೈಸು ಪರವಾಗಿಲ್ಲ, ತೊಗೋಬೋದು. ಅಲ್ಲೊಂದು ಕಡೆ ಇತ್ತು, ಇಲ್ಲೊಂದು ಕಡೆ. ರೋಸುದು ಸಕ್ಕತ್ತಾಗಿದೆ, ತಾವರೆದು ಚೆನ್ನಾಗಿದೆ, ಇಲ್ಲೂ ಕೂಡ ಇದೆ. ಬಟ್ ಪೂರ್ತಿ ರಶ್ ಇದೆ, ಸುಮಾರು ಜನ ತೊಗೊಳ್ಳೋರು ತೊಗೋತಾ ಇದ್ದಾರೆ, ನೋಡೋರು ಕೂಡ ನೋಡ್ತಾ ಇದ್ದಾರೆ. ನನಗೂ ಕೂಡ ತುಂಬ ಇಷ್ಟ ಆಯಿತು, ಸೂಪರಾಗಿದೆ.
ಸೂಪರಾಗಿ ಕಲೆಕ್ಷನ್ ಚೆನ್ನಾಗಿ ತಂದಿದ್ದಾರೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ಚೆನ್ನಾಗಂತೂ ತುಂಬ್ಕೋತಾ ಇದ್ದಾರೆ, ತುಂಬ ಜನ ಇದ್ದಾರೆ. ಲಾಸ್ಟ್ ಡೇ ಮೈಸೂರು ಸಂತೆ ಜೊತೆಗೆ ಹಾಲಿಡೇ ಇದೆ. ಸೊ ಹಾಗಾಗಿ ತುಂಬ ಜನ, ಎಲ್ಲ ಥರ ರಿಟೈರ್ಡ್ ಅಫಿಷಿಯಲ್ಸ್ ಇರ್ಬೋದು, ಹೌಸ್ ವೈಫ್ಸ್ಗಳು ಮತ್ತು ಮಕ್ಕಳಿರೋರು ತುಂಬ ಜನ ಬರ್ತಾ ಇದ್ದಾರೆ. ಶೋ ಪೀಸಸ್ಗಳು ಮತ್ತು ಇಲ್ಲೆಲ್ಲ ಗಿಡಗಳಿದೆ, ಚೆನ್ನಾಗಿದೆ. ಇದೆಲ್ಲ ರೆಡಿಮೇಡ್ ಬ್ಲೌಸಸ್ಗಳು ನೋಡಿ, ಇಲ್ಲೂ ಸಕ್ಕತ್ತಾಗಿದೆ. ಇನ್ನು ಸ್ಯಾರೀಸ್ಗಳಿದೆ. ಕೆಲವೊಂದು ಸ್ಯಾರಿ ಪ್ಯಾಟ್ರನ್ ಅಂತೂ ತುಂಬ ಚೆನ್ನಾಗಿದೆ. ಪ್ರೈಸ್ ಕೂಡ ಕಡಿಮೆ ಇತ್ತು ಕೆಲವೊಂದು, ಇನ್ನು ಕೆಲವೊಂದಂತೂ ತುಂಬ ಹೈ ಇತ್ತು. ಸೊ ನನಗೇನದು ಅಷ್ಟು ಕಂಫರ್ಟಬಲ್ ಅಂತ ಅನ್ನಿಸ್ಲಿಲ್ಲ. ಯಾಕೆಂದರೆ ಸೇಮ್ ನಾವು ಪ್ಯಾಟ್ರನ್ನು ಸೇಮ್ ಸ್ಯಾರೀಸ್ಗಳು ನಾವು ಹೊರಗಡೆ ನೋಡಿದ್ದೀವಿ, ಅದಕ್ಕೂ ಇಲ್ಲಿಗೂ ಹೋಲಿಸ್ಕೊಂಡ್ರೆ ಸ್ವಲ್ಪ ಜಾಸ್ತಿ ಅಂತಲೇ ಅನ್ನಿಸ್ತು. ಇನ್ನು ಫಿಟ್ನೆಸ್ ಇದ್ರ ಬಗ್ಗೆ ಗೈಡು ಇದಂತೂ ಇರಲೇಬೇಕು. ಇವಾಗೆಲ್ಲ ಜಿಮ್ ಹೋಗೋರು ತುಂಬ ಜನ ಹೋಗ್ತಾರೆ, ಕೆಲವರು ಮನೆಯಲ್ಲೇ ಅದಕ್ಕೆ ಬೇಕಾಗಿರುವಂತಹ ಇನ್ಸ್ಟ್ರೂಮೆಂಟ್ಗಳನ್ನ ತೊಗೊಂಡು ಮನೆಯಲ್ಲೇ ವರ್ಕೌಟ್ ಮಾಡ್ತಾರೆ. ಅದ್ದವ್ರಿಗೆ ಇವೆಲ್ಲ ಯೂಸ್ ಆಗುತ್ತೆ. ಕೆಲವೊಂದು ಐಟಮ್ಸ್ಗಳ ಬಗ್ಗೆ ಎಲ್ಲ ಇಲ್ಲಿ ಮಾಹಿತಿ ಕೊಡ್ತಾ ಇದ್ದಾರೆ, ಚೆನ್ನಾಗಿದೆ ನೋಡಿ. ಇಲ್ಲೂ ತೋರಣಗಳು ಹಾಕಿದ್ದಾರೆ, ಅಷ್ಟು ಹಾಕಿಲ್ಲ ಇಲ್ಲಿ, ಬಟ್ಟು ನಾನು ಸೆಕೆಂಡ್ ಟೈಮ್ ನೋಡಿದ್ದು ಸೂಪರಾಗಿತ್ತು. ಇದೆಲ್ಲ ಆ್ಯಕ್ಚುಲಿ ನಮಗೆ ಮನ್ನಾರ್ಸ್ ಮಾರ್ಕೆಟಲ್ಲೇ ಸಿಗುತ್ತೆ. ಇಲ್ಲೂ ಕೂಡ ನೋಡಿ ಸ್ಯಾರಿ ವಿತ್ ಬ್ಲೌಸ್ ಕಾಂಬಿನೇಷನ್ಸ್ಗಳು ಕೊಟ್ಟಿದ್ದಾರೆ. ಇದೆಲ್ಲ ವೆರೈಟೀಸ್ ಬ್ಯಾಗ್ಗಳಿದೆ. ನೈಟ್ ವೇರ್ಸ್ ಸೆಟ್ಟು ದೊಡ್ಡವ್ರದ್ದು ಚಿಕ್ಕವ್ರದ್ದು ಎಲ್ಲ ಇದೆ ನೋಡಿ. ಇವೆಲ್ಲ ಜಾಸ್ತಿ ಆಯಿತು, 1500. ಓ ಮೈ ಗಾಡ್, ಜಾಸ್ತಿನೇ ಇದೆ ಆ್ಯಕ್ಚುಲಿ. ಬ್ಯಾಗ್ಗಳಂತೂ ಸುಮಾರು ಒಂದು 5-6 ಕಡೆ ನೋಡಿದ್ದಾಯಿತು. ಇದು ಪೂರ್ತಿ ವುಮೆನ್ಸ್ ವರ್ಲ್ಡ್. ಪುಟ್ಟ ಪುಟ್ಟದು ಓಲೆಗಳು, ಜುಮ್ಕಿಗಳು ಇಂಥ ಕಡೆನೇ ತೊಗೋಬೇಕು. ನನಗೂ ಇಂಥ ಕಡೆ ತೊಗೊಳೋದಕ್ಕೆ ತುಂಬ ಇಷ್ಟ. ಕೆಲವೊಂದು ಓಲೆಗಳು, ಸರಗಳು, ಆ್ಯಂಟಿಕ್ ಪೀಸಸ್ಸು ತುಂಬ ಚೆನ್ನಾಗಿ ಸಿಗುತ್ತೆ. ನಾನಂತೂ ಜಾಸ್ತಿ ಸಹಾರ ಯಾವಾಗೆಲ್ಲ ಇರುತ್ತೆ, ಸೊ ಅವಾಗೆಲ್ಲ ಒಂದು ವಿಸಿಟ್ ಅಂತೂ ಮಾಡೇ ಮಾಡ್ತೀನಿ. ಕೆಲವೊಂದು ಐಟಮ್ಸ್ಗಳು ನಮಗೆ ತುಂಬ ಚೆನ್ನಾಗಿ ಸಿಗುತ್ತೆ ಅಂಥೇಳಿ. ಇನ್ನು night wear, T shirts, pants, ನಿಕ್ಕರು, ಇದು ರೈಟ್ ಜಾಸ್ತಿ ಆಯಿತು ಆ್ಯಕ್ಚುಲಿ. ನಾನೊಂದೆರಡು ವಿಚಾರಿಸಿದೆ, ಬಟ್ ನಾನು ನೋಡಿರೋ ಮಟ್ಟಿಗೆ ಸ್ವಲ್ಪ ರೈಟ್ ಜಾಸ್ತಿನೇ ಆಯಿತು. ಇನ್ನು ಅದಾದಮೇಲೆ ಇಲ್ಲಿ ನೆಕ್ಸ್ಟ್ ಏನಿದೆ ಆ್ಯಕ್ಚುಲಿ ಇಲ್ಲಿಗೆ ಕ್ಲೋಸ್ ಆಯಿತು. ಇಲ್ಲೂ ಏನೋ ಇದೆ, ಏನಿದು ಲಾಸ್ಟ್ ಟ್ಯಾಟೂಸು, ಜರ್ಕಿನ್ಗಳು. ವಾವ್, ಇದೊಂದು ಮಿಸ್ ಆಯಿತು, ಇದೆಲ್ಲೂ ಸಿಗಲಿಲ್ಲ ಅಂತಿದ್ದೆ. ಜರ್ಕಿನ್ಗಳು ಚೆನ್ನಾಗಿದೆ, ಬಟ್ ನಾನು ಕೇಳಿದ ಮಟ್ಟಿಗೆ ಸ್ವಲ್ಪ ಜಾಸ್ತಿನೇ ಆಯಿತು. ಸೊ ಇದು ಇಲ್ಲಿಗೆ ಲಾಸ್ಟು ಕ್ಲೋಸ್ ಆಯಿತು. ಲಾಸ್ಟ್, ಇದು ಲಾಸ್ಟಲ್ಲಿ ಏನಿದೆ, ಇದು ಸ್ಲಿಪ್ಪರ್ಗಳು. ಓಕೆ, ಫಸ್ಟೆಲ್ಲ ಎಲ್ಲ ನೋಡಿದೆ, ಎಲ್ಲೂ ಇರಲಿಲ್ಲ, ಬಟ್ ಇಲ್ಲಿದೆ ಶೂಗಳು. ನನ್ನ ಮಗಳಿಗೆ ಈ ಥರ ಶೂ ಅಂದರೆ ತುಂಬಾ ಇಷ್ಟ, ನನಗೂ ಕೂಡ ತುಂಬ ಇಷ್ಟ. ಬಟ್ ಸೈಜ್ ಸಿಗಲಿಲ್ಲ, ಮತ್ತು ಸ್ವಲ್ಪ ಕಾಸ್ಟ್ಲಿ ಅಂತ ಅಂದರು. ಸೊ ಇನ್ನೇನು ದಸರಾ ಸ್ಟಾರ್ಟ್ ಆಗುತ್ತೆ, ಎಕ್ಸಿಬಿಷನ್ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿ ಈ ಕೆಲವೊಂದು ಐಟಮ್ಸ್ಗಳು ಇನ್ನೂ ಚೆನ್ನಾಗಿ ಸಿಗುತ್ತೆ. ಎಕ್ಸಿಬಿಷನಲ್ಲಿ ಕೆಲವೊಂದು ಐಟಮ್ಸ್ ಮಿಸ್ ಮಾಡದೆ ತೊಗೊಳ್ಳೇಬೇಕು. ಇದೆಲ್ಲ ಟಾಯ್ಸ್, ಮಕ್ಕಳಿಗೆ ಗೊಂಬೆಗಳು.
ಇದೇನಿದು ಟ್ಯಾಟೂಸ್. ಓಕೆ, ಫೇಸಲ್ಲಿ ಟ್ಯಾಟೂಸು ಇದೆಲ್ಲ ಇಷ್ಟ ಆಗಲ್ಲ. ಕೆಲವೊಂದು ಸಲ ಅದು ಪ್ರಾಬ್ಲಮ್ ಆಗುತ್ತೆ, ಸ್ಕಿನ್ ಪ್ರಾಬ್ಲಮ್ ಆಗುತ್ತೆ. ಬಟ್ ಕೆಲವೊಂದು ಮಕ್ಕಳು ತುಂಬಾ ಹಠ ಮಾಡಿ ಹಾಕಿಸ್ಕೋತಾ ಇದ್ದಾರೆ. ಅದು ಕೇರ್ಫುಲ್ಲಾಗಿ ಹಾಕಿಸ್ಕೋಬೇಕು. ಸ್ಕಿನ್ ಪ್ರಾಬ್ಲಮ್ ಕೆಲವ್ರಿಗೆ ಆಗಿರೋದು ನಾನು ನೋಡಿದ್ದೀನಿ. ಹಾಗಾಗಿ ಟ್ಯಾಟೂಸ್ ಅಂದರೆ ನನಗೆ ಭಯನೇ. ಇನ್ನು ಅಲ್ಲಿಂದ ಈ ಕಡೆ ಬರೋದಾದರೆ ಫುಲ್ ಗ್ರೌಂಡ್ ಇದೆ. ಗ್ರೌಂಡಲ್ಲಿ ಏನೋ ಪ್ರೋಗ್ರಾಮ್ ನಡೀತಾ ಇದೆ. ಇದ್ಯಾವುದು ದುಬೈ ಸ್ಪೆಷಲ್ ಐಸ್ ಕ್ರೀಮ್ ಅಂತೆ. ಓ, ಎಷ್ಟು ಜನ ಇದ್ದಾರೆ ನೋಡಿ ಈ ಗ್ರೌಂಡಲ್ಲಿ. ಇದು ಫುಡ್ ಝೋನು. ಎಷ್ಟು ಜನ ಇದ್ದಾರೆ ಅಂದರೆ ಓ ಮೈ ಗಾಡ್, ಇಲ್ಲೇ ಒಂದು 500 ಮೇಲಿದ್ದಾರೆ ನೋಡಿ, ಎಷ್ಟು ಜನ ಇದ್ದಾರೆ. ನೈಟು, ಸೊ ಹಾಗಾಗಿ ಚೆನ್ನಾಗಿದೆ night out. Radhakrishna, I think ರಾಧಾಕೃಷ್ಣದು ಮಕ್ಕಳದು ಫ್ಯಾಷನ್ ಶೋ ಅನಿಸುತ್ತೆ. ಹೌದು, ತುಂಬ ಜನ ಮಕ್ಕಳು ರೆಡಿಯಾಗಿದ್ದಾರೆ ರಾಧಾ ಮತ್ತು ಕೃಷ್ಣದ್ದು ಇದರಲ್ಲಿ. ಸೊ ನೋಡೋಣ, ಫ್ಯಾಷನ್ ಶೋ ನಡೀತಾ ಇದೆ, ನಡೀತಾ ಇರಲಿ. ಸೊ ಫುಡ್ಡಲ್ಲಿ ಏನೇನು ವೆರೈಟಿ ಇದೆ ನೋಡೋಣ ಅಂತೇಳಿ ಬಂದು ಫಸ್ಟಿಗೆ ನನ್ನ ಮಗಳು ಇಷ್ಟಪಟ್ಟಿದ್ದು ಸೋಡಾ, ಗೋಳಿ ಸೋಡಾ. ಸೊ ಆರೆಂಜ್ ಇದೆ, ಮತ್ತು ಜೀರಾ ಇದೆ, ಬ್ಲೂಬೆರಿ ಇದೆ. ಸೊ ನನಗೆ ಬ್ಲೂಬೆರಿ ತುಂಬ ಇಷ್ಟ. ಸೊ ಹಾಗಾಗಿ ಬ್ಲೂಬೆರಿ ಗೋಲಿ ಸೋಡಾ ತೊಗೊಳ್ಳೋಣ ಅಂತೇಳಿ ತೊಗೊಂಡೆ. ಹೊರಗಡೆಗಿಂತ ಇಲ್ಲೂ ಕೂಡ 10 ರುಪೀಸ್ ಜಾಸ್ತಿ ಇದೆ ಅಂತ ಅನ್ನಿಸ್ತು, ಪರವಾಗಿಲ್ಲ ಅಂತೇಳಿ ತೊಗೊಂಡೆ. ಬಟ್ ಚೆನ್ನಾಗಿದೆ, ಇದಂತೂ ಸೂಪರಾಗಿದೆ. ಆ್ಯಕ್ಚುಲ್ ಪ್ರೈಸ್ಗಿಂತ ಇದು ಡಬಲ್ ಮಾರೋದು, ಇದು ಆ್ಯಕ್ಚುಲ್ ಪ್ರೈಸ್ ಬೇರೆಯೇ ಇದೆ. ಇನ್ನು ಅದಾದಮೇಲೆ ಪಕ್ಕದಲ್ಲಿ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ, ಬಾಳೆಕಾಯಿ ಬಜ್ಜಿ, ಕ್ಯಾಪ್ಸಿಕಮ್ಮು. ಸೊ ನನಗೆ ಕ್ಯಾಪ್ಸಿಕಮ್ ಇಷ್ಟ ಅಂತ ಅನ್ನಿಸ್ತು. ಸೊ ಹಾಗಾಗಿ ಕ್ಯಾಪ್ಸಿಕಮ್ ತೊಗೊಂಡೆ. ಕ್ಯಾಪ್ಸಿಕಮ್ ವಿತ್ ಮಸಾಲ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಚಟ್ನಿ ಎಲ್ಲ ಹಾಕ್ಕೊಟ್ಟಿದ್ರು, ಮಸಾಲೆ ಎಲ್ಲ ಹಾಕ್ಕೊಟ್ಟಿದ್ರು, ಅದು ಸೂಪರಾಗಿತ್ತು. ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿನ್ಕೊಂಡು. ನೆಕ್ಸ್ಟ್ ಬಂದರೆ ಇಲ್ಲಿ ಮಕ್ಕಳಿಗೆ, ಇದು ಮಕ್ಕಳಿಗೆ ಆಟ ಆಡೋದಕ್ಕೆ 2-3 ಅಂತ ಅಂದ್ಕೊಂಡೆ, ಸುಮಾರಿದೆ, ತುಂಬ ಚೆನ್ನಾಗಿದೆ. ಸೊ ನನ್ನ ಮಗಳು ಚಿಕ್ಕವಳಿದ್ದಾಗಲೂ ಕೂಡ ಅವಳು ನೀರಲ್ಲಿ ಹೋಗೋಕೆ ಭಯ ಪಡ್ತಾಯಿದ್ಲು, ಬಟ್ ಅದು ಜಂಪಿಂಗ್ ಇದ್ರಲ್ಲಿ ಹೋಗ್ತಾಯಿದ್ಲು, ಇಷ್ಟಪಡೋಳು. ಸೊ ಇಲ್ಲೂ ಇದೆ ಕಾರ್ದು ಟ್ರಯಲು, ಸಖತ್ತಾಗಿದೆ, ನೋಡೋಣ. ಇನ್ನು ನೆಕ್ಸ್ಟ್ ಬರೋದಾದರೆ ಮಿಲ್ಕ್ ಶೇಕು, ಹಲಸಿನ ಹಣ್ಣಿನ ಮಿಲ್ಕ್ ಶೇಕು. ನನಗಂತೂ ಇಷ್ಟ ಆಗಲ್ಲ, ಸೊ ಹಾಗಾಗಿ ಏನೂ ಟ್ರಯಲ್ ಮಾಡಲ್ಲ. ಒಬ್ಬಟ್ಟೆಲ್ಲ ಇದೆ, ಹೋಳಿಗೆ ಸ್ಪೆಷಲ್. ಓಕೆ, ಬಾದಾಮದು ಹೋಳಿಗೆ ಸ್ಪೆಷಲ್ ಇದೆ, ಬೇಡ ಈಗೇನು ಹಬ್ಬ, ನೆಕ್ಸ್ಟ್ ಹಬ್ಬದಲ್ಲಿ ಬರೀ ಹೋಳಿಗೆನೇ ಇರುತ್ತೆ. ಸೊ ಇಲ್ಲೂ ಹೋಳಿಗೆ ಬೇಡ ಅಂತ ಅನ್ನಿಸ್ತು. ವೇಫರ್ಸ್ ನನ್ನ ಮಗಳಿಗೆ ತುಂಬ ಇಷ್ಟ. ಪುಳಿಯೋಗರೆ ಸ್ಪೆಷಲ್ ಇದೆ, ಮೇಲುಕೋಟೆ ಪುಳಿಯೋಗರೆ ಸ್ಪೆಷಲ್ಲು. ಇದು ಹೇಗಿದ್ರೂ ಫುಡ್ ಕೋರ್ಟ್ ಓಪನ್ ಆಗುತ್ತೆ, ಆಹಾರ ಮೇಳ ನೆಕ್ಸ್ಟ್ ದಸರಾ ಟೈಮಲ್ಲಿ, ಆವಾಗ ಪ್ಯೂರ್ ಸಿಗುತ್ತೆ, ಆವಾಗ ತಿನ್ನೋಣ ಅಂತೇಳಿ ನಾವೇನು ತೊಗೊಳ್ಳಿಲ್ಲ. ನನ್ನ ಮಗಳಿಗಂತೂ ಪುಳಿಯೋಗರೆ, ಪೊಂಗಲ್ಲು, ಮೊಸರನ್ನ ಅದಂತೂ ಬೇಡ ಅಂತಾಳೆ. ಇನ್ನು ಮೈಸೂರು ಮೈಲಾರಿ ದೋಸೆ, ಇದು ಚೆನ್ನಾಗಿರುತ್ತೆ. ಬಟ್ ಮೈಲಾರಿ ನಾವು ತಿಂತಾನೇ ಇದ್ದೀನಿ, ನಾನಂತೂ ತಿಂತಾ ಇರ್ತೀನಿ. ಅದಾದಮೇಲೆ ಇದ್ಯಾವುದು ದಾವಣಗೆರೆ ಬೆಣ್ಣೆ ದೋಸೆ ಇದು ಚೆನ್ನಾಗಿದೆ, ಪರವಾಗಿಲ್ಲ. ಈ ಸಲ ತುಂಬಾ ಹಾಕಿದ್ದಾರೆ. ಲಾಸ್ಟ್ ಟೈಮ್ಗಿಂತ ಈ ಸಲ ತುಂಬಾ ವೆರೈಟೀಸ್ ಇದೆ, ಒಂದಕ್ಕಿಂತ ಒಂದು. ವೆಜ್ಜು ಇದೆ, ನಾನ್ ವೆಜ್ಜು ಇದೆ. ದಾವಣಗೆರೆ ಬೆಣ್ಣೆ ದೋಸೆ ತುಂಬಾ ಇಷ್ಟ. ಆಲ್ರೆಡಿ ರೆಡಿ ಇತ್ತು, ಹಾಗಾಗಿ ಕೇಳಿದ ತಕ್ಷಣ ಕೊಟ್ಟರು. ಸೊ ಇದರಲ್ಲಿ ದೋಸೆಗೆ ಬೆಣ್ಣೆ ಹಾಕೋದು, ಅದ್ರ ಜೊತೆಗೆ ಚಟ್ನಿ, ಆ ದೋಸೆ ಚಟ್ನಿ ಕಾಂಬಿನೇಷನ್ ಸಖತ್ತಾಗಿರುತ್ತೆ, ಚೆನ್ನಾಗಿತ್ತು. ಸೊ ಇಬ್ಬರೂ ಒಂದೇ ದೋಸೆ ಸಾಕು ಅಂತೇಳಿ ಇಬ್ಬರು ಅದರಲ್ಲೇ ತಿನ್ಕೊಂಡು ನೆಕ್ಸ್ಟ್ ಇನ್ನೇನಿದೆ ಬಂದರು ಮೋಮೋಸು. ನನ್ನ ಮಗಳಂತೂ ಮೋಮೋಸ್ ಕೇಳಿದ ತಕ್ಷಣ ಮೋಮೋಸ್ ಬೇಕು ಅಂದ್ಲು. ಬಟ್ ಇಂಥ ಕಡೆ ಎಲ್ಲ ಮೋಮೋಸ್ ತಿನ್ನೋಕ್ಕೆ ನನಗೆ ಇಷ್ಟ ಆಗಲ್ಲ, ಯಾಕೆಂದರೆ ನಮ್ಮ ಮನೆ ಹತ್ರ ಇರುವಂತಹ ರಾಜು ಮೋಮೋಸೇ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಮೋಮೋಸ್ ಏನು ಬೇಡ ಅಂದ್ಕೊಂಡು ಕಬಾಬ್ ತೊಗೊಳ್ಳೋಣ ಅಂಥೇಳಿ ಕಬಾಬ್ ತೊಗೊಂಡಿದ್ದು. ಇದು ಚಿಕನ್ ಕಬಾಬು, ಟೇಸ್ಟ್ ಅಂತೂ ಸಖತ್ತಾಗಿತ್ತು, ತುಂಬ ಇಷ್ಟ ಆಯಿತು. ಸೊ ಕಬಾಬ್ ತಿನ್ಕೊಂಡು ನೆಕ್ಸ್ಟ್ ಇನ್ನೇನಿದೆ ನೋಡೋಣ ಅಂಥೇಳಿ ಬಂದ್ವಿ. ಸೊ ಇಲ್ಲೂ ಕೂಡ ಸೇಮ್ ಚಿಕನ್ದು ಬಿರಿಯಾನಿ ಎಲ್ಲ ಇದೆ. ಇದೆಲ್ಲ ಏನು ಬಂಗಾರಪೇಟೆ ಮಸಾಲೆ ಪುರಿ, ಪಾನಿಪುರಿ, ಇದಂತೂ ತಿಂತಾ ಇರ್ತೀವಿ, ಬೇಡ. ಇನ್ನು ಬಜ್ಜಿ ಅಂತೂ ಒಂದು 2-3 ಕಡೆ ಇದೆ, ಆಲ್ರೆಡಿ ತಿಂದಾಯಿತು. ಸೊ ಹಾಗಾಗಿ ಬಜ್ಜಿನೂ ಬೇಡ ಅಂತ ಅನ್ನಿಸ್ತು. ಚಿಕನ್ ಇಲ್ಲೂ ಕೂಡ ಐಟಮ್ಸ್, ಚಿಕನ್ ಬಿರಿಯಾನಿ, ಲಾಲಿಪಪ್ಪು, ಕಬಾಬು ಎಲ್ಲ ಇದೆ. ತುಂಬ ಜನ ಸಂಡೇ ಆದ್ದರಿಂದ ತುಂಬ ಜನ ತಿನ್ನೋರು ತಿಂತಾಯಿದ್ರು. ಭಾಗ್ಯಲಕ್ಷ್ಮಿ ಬೆಣ್ಣೆ ಗುಲ್ಕನ್ ಸೆಂಟರು ಮೊದಲು ನಮ್ಮ ಮನೆ ಮುಂದೆಯೇ ಇತ್ತು, ಬಟ್ ಇವಾಗ ಇಲ್ಲ ಅವರು. ಅವಾಗಂತೂ ಈ ಬೆಣ್ಣೆ ಗುಲ್ಕನ್ ಅಂತೂ ತುಂಬ ತಿಂತಾಯಿದ್ವಿ, ಬಟ್ ಇವಾಗ ಯಾರೂ ಮಾಡ್ತಾಯಿಲ್ಲ. ಸೊ ನನಗೇನು ಅಷ್ಟು ಇಲ್ಲೇನು ಇಷ್ಟ ಆಗಲಿಲ್ಲ. ಅದಾದಮೇಲೆ ವಿಹಾರಲ್ಲಿ ಕೆಲವೊಂದು ಸ್ಪೆಷಲ್ ಐಟಮ್ಸ್ಗಳು, ಪಟೋಟೊ ಟ್ವಿಸ್ಟರ್. ನನ್ನ ಮಗಳಿಗಂತೂ ನೋಡಿದ ತಕ್ಷಣ ಪೊಟೊಟೊ ಟ್ವಿಸ್ಟರ್ ಬೇಕು ಅಂತ ಅಂದ್ಲು. ಬಟ್ ಅಷ್ಟು ಹೈಜಿನಿಕ್ಕಾಗಿ ಏನು ಮಾಡ್ತಿರ್ಲಿಲ್ಲ. ಸೊ ಹಾಗಾಗಿ ನನಗೇನು ಇಷ್ಟ ಆಗಲಿಲ್ಲ. ಜೊತೆಗೆ ಇಲ್ಲಿ ಬಜ್ಜಿ ಕೂಡ ಮಾಡ್ತಾಯಿದ್ದಾರೆ, ಜೊತೆಗೆ ಡೆಲ್ಲಿ ಹಪ್ಪಳ. ಇನ್ನು ಎಕ್ಸಿಬಿಷನ್ ಕಾಲಿಡ್ತಿದ್ದಾಗೇ ಹೆಚ್ಚು ಬಜ್ಜಿ ಡೆಲ್ಲಿ ಹಪ್ಪಳನೇ ಇಷ್ಟಪಡೋದು. ಸರಿ ಅಂತೇಳಿ ಸ್ವಲ್ಪ ಹೊತ್ತು ಪ್ರೋಗ್ರಾಮ್ ನೋಡೋಣ ಅಂತೇಳಿ ಪ್ರೋಗ್ರಾಮ್ ಕಡೆ ಬಂದ್ವಿ. ಪ್ರೋಗ್ರಾಮಲ್ಲಿ ರಾಧಾ ಕೃಷ್ಣದು ಫುಲ್ಲು ಫ್ಯಾಷನ್ ಶೋ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾಯಿದ್ರು. ನೋಡಿ, ಇದು ಚೆನ್ನಾಗಿದೆ. ಕೆಲವೊಂದು ಮಕ್ಕಳು ಅಳ್ತಾ ಇತ್ತು, ಕೆಲವೊಂದು ಮಕ್ಕಳಂತೂ ತುಂಬಾ ಚೆನ್ನಾಗಿ ಮಾಡಿದ್ರು. ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಅದಾದಮೇಲೆ ಲಹರಿ, ಹೊಸ ಸಿಂಗರ್ ಸರಿಗಮಪದಲ್ಲಿ ಭಾಗವಹಿಸಿದಂಥವ್ರು ಲಹರಿ. ಸೊ ಅವರು ಕೂಡ ಬರ್ತಾಯಿದ್ದಾರೆ, ಬಂದಿದ್ದಾರೆ ಅಂತ ಹೇಳಿದ್ರು. ನನ್ನ ಮಗಳಂತೂ ಅವ್ರನ್ನ ನೋಡಿಕೊಂಡೇ ಹೋಗೋಣ, ಸೊ ವೇಟ್ ಮಾಡೋಣ ಅಂಥೇಳಿ ವೇಟ್ ಮಾಡ್ತಾಯಿದ್ವಿ. ಸೊ ತುಂಬ ಜನ ಮಕ್ಕಳು, ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಮಕ್ಕಳು ಕೂಡ ವಿತ್ ಪೇರೆಂಟ್ಸು, ಅಂದರೆ ಅವರ ತಾಯಿ ಜೊತೆಯೇ ಮಗು ಕೂಡ ಡ್ರೆಸ್ ಮಾಡ್ಕೊಂಡು ಬಂದಿದ್ದರು. ಸೊ ಅದನ್ನು ಕೂಡ ನೋಡಿದ್ವಿ, ಅದು ಕೂಡ ಚೆನ್ನಾಗಿತ್ತು.
ಮಾಡಬೇಕು, ಒಂದು ಚಪ್ಪಾಳೆ ನಿಲ್ಕೊಡ್ದು.
ನೋಡಿದೆಲ್ಲ ಕೆಲವೊಂದು ಮಕ್ಕಳಂತೂ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ರು, ಹೆದರ್ಕೊಳ್ಳಿಲ್ಲ.
ಮಾನವಿ ಅಶೋಕ್.
ಇನ್ನು ನನ್ನ ಮಗಳು ನೋಡ್ತಿದ್ದಂಗೆ ಹಪ್ಪಳ ಬೇಕು ಅಂತೇಳಿ ಡೆಲ್ಲಿ ಹಪ್ಪಳ ತಂದು ತಿಂತಾ ಕೂತಿದ್ವಿ. ಅದಾದಮೇಲೆ ದಕ್ಷ PU college ಅವರು ಫ್ಯಾಷನ್ ಶೋ ಮಾಡಿದ್ರು ಎಲ್ಲ ಥರದ್ದು. ಜಾಸ್ತಿ ಜನ ಏನಿರಲಿಲ್ಲ, ಒಂದು 4-8 ಜನ ಇದ್ದಾರೆ. ಇವರು ಚೆನ್ನಾಗಿ ಮಾಡಿದ್ರು ಎಲ್ಲನೂ. ಸೊ ಇದು ಇಷ್ಟ ಆಯಿತು.
ಇಷ್ಟು ಹೇಳ್ತಿದೀವಿ, ಇಷ್ಟು ಚೆನ್ನಾಗೆಲ್ಲ ವಾಕ್ ಮಾಡ್ತಿದ್ದಾರೆ, ಇಷ್ಟು ಚೆನ್ನಾಗಿ.
ಪುಟ್ಟು ರಾಧೆ ನಿಂತಿದ್ದಾರೆ. ಅದಾದಮೇಲೆ ನನ್ನ ಮಗಳು ವೆಯ್ಟ್ ಮಾಡ್ತಿದ್ದಂತಹ ಲಹರಿ. ಲಹರಿ ಬಂದರು ನೋಡಿದ ತಕ್ಷಣ ಖುಷಿಯಾದ್ಲು. ಇನ್ನೂ 9th standard ಅಂತೆ. ಸೊ ಪರಿಚಯ ಎಲ್ಲ ಮಾಡ್ಕೋತಾ ಇದ್ದು ನೋಡಿ, ಎಲ್ಲ ಖುಷಿ ಆಯಿತು. ಇನ್ನು ನಮಗೂ ಲೇಟ್ ಆಯಿತು, ಇನ್ನು ಹೊರಡೋಣ ಅಂತೇಳಿ ನಾವು ಬರ್ತಾಯಿದ್ವಿ. ಇನ್ನು ನನ್ನ ಮಗಳು 1 ನಿಮಿಷ, 2 ನಿಮಿಷ, 15 ನಿಮಿಷ, 10 ನಿಮಿಷ ಅಂದ್ಕೊಂಡು ಅಲ್ಲೇ ಇದ್ಲು. ಒಂದು ಸಾಂಗ್ ಹಾಡು ಹೇಳ್ತೀನಿ ಅಂತ ಹೇಳಿ ಒಂದು ಸಾಂಗ್ ಹೇಳ್ತಾ ಇದ್ಲು. ಸೊ ಚೆನ್ನಾಗಿದೆ, ಲೈವಾಗಿ ಅವಳ ವಾಯ್ಸ್ ಕೇಳಿ ತುಂಬ ಖುಷಿ ಆಯಿತು. ತುಂಬಾ ಚೆನ್ನಾಗಿ ಸಾಂಗ್ ಹೇಳ್ತಾ ಇದ್ಲು. ಸೊ ಖುಷಿ ಆಯಿತು. ಇನ್ನು ನನಗಂತೂ ಇನ್ನು ಮಳೆ ಬಂದರೆ ಇನ್ನು ಮನೆಗೆ ಹೋಗೋದು ಕಷ್ಟ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಇನ್ನೇನು ನೋಡಿದ್ವಲ್ಲ, ಎಲ್ಲ ಖುಷಿ ಆಯಿತು, ಹೊರಡೋಣ ಅಂತೇಳಿ ಇನ್ನು ಹೊರಟ್ವಿ. ಜನ ಅಂತೂ ಬರೋರು ಇನ್ನೂ ಬರ್ತಾನೇ ಇದ್ದಾರೆ ನೋಡಿ. ಇವಾಗ ನಾನು ಆಲ್ರೆಡಿ ಹೊರಟಿದ್ದೀನಿ, ಆಲ್ರೆಡಿ 8 o'clock ಆಗಿದೆ. ಸೊ ಬರೋರು ಇನ್ನೂ ಬರ್ತಾನೇ ಇದ್ದಾರೆ. ನಾನು ಬರ್ದಿದ್ದೆ 5, 5:30ಗೆ. ನಾವೇ ಇಷ್ಟೊತ್ತಿದ್ದೀವಿ, ಇನ್ನು ಇವರೆಲ್ಲ ಇನ್ನೂ ಎಷ್ಟೊತ್ತು ಹೋಗ್ತಾರೋ ಗೊತ್ತಿಲ್ಲ. ಈಗಂತೂ ಈ ಏರಿಯಾ ಬಿಟ್ಟು ಹೋದರೆ ಸಾಕಾಗಿದೆ, ಯಾಕೆಂದರೆ ಪೂರ್ತಿ ರಶ್ ಇದೆ. ಇನ್ನು ಅಲ್ಲಿಂದ ಬರ್ತಾ ದಿವ್ಯಾ ಸ್ಪೆಷಲ್ ಚೈನೀಸ್ ಚಾಟ್ಸ್ ಫುಡ್ಡು ನಮ್ಮ ಮನೆ ರೋಡಲ್ಲಿ ಓಪನ್ ಆಗಿರುವಂಥದ್ದು. Buy one get one free ಇದೆ. ಸೊ ಹಾಗಾಗಿ ನನ್ನ ಮಗಳು ಮಸಾಲೆ ಪುರಿ ತಿನ್ನೋಣ, ತುಂಬ ದಿನ ಆಗಿದೆಯಲ್ಲ, ಬಟ್ ಇಲ್ಲಿ ಟೇಸ್ಟ್ ಹೇಗಿದೆ ಅನ್ನೋದು ಗೊತ್ತಿಲ್ಲ. ಲಾಸ್ಟ್ ಟೈಮ್ ನಾವು ಗೋಬಿ ಮತ್ತು ನೂಡಲ್ಸ್ ತಿಂದ್ವಿ, ಎರಡೂ ಡಿಫ್ರೆಂಟಾಗಿತ್ತು, ತುಂಬ ಚೆನ್ನಾಗಿತ್ತು. ಸೊ ಹಾಗಾಗಿ ಈ ಸಲ ಮಸಾಲೆ ಪುರಿ ಟ್ರೈ ಮಾಡೋಣ ಅಂಥೇಳಿ ಇಲ್ಲಿ ತಿನ್ನೋಣ ಅಂತ ಹೇಳೋದು, ಬಟ್ ಬೇಡ ಪಾರ್ಸೆಲ್ ತೊಗೋಣ ಅಂಥೇಳಿ ನಾವು ಪಾರ್ಸೆಲ್ ತೊಗೊಂಡ್ವಿ, ಮನೇಲಿ ತಿಂದ್ವಿ. ತುಂಬಾ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು.